ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ TET ಆಗಿರಬಹುದು, GPSTR, HSTR, ಇನ್ನುಳಿದಂತಹ SDA, FDA ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲಕರ ಆಗಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವು 6ರಿಂದ 12ನೇ ತರಗತಿಯವರೆಗಿರ್ತಕ್ಕಂಥ ಸರ್ಕಾರಿ ಪಠ್ಯಪುಸ್ತಕದ ಮಾಹಿತಿಯನ್ನು, ಅದರಲ್ಲಿರ್ತಕ್ಕಂಥ ಚಾಪ್ಟರ್ ವೈಸ್ ಮಾಹಿತಿಗಳನ್ನು ಒಂದೊಂದಾಗಿ ನೋಡ್ತಾ ಹೊಂಟಿದ್ದೇವೆ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೂ ಈಗ ಸದ್ಯಕ್ಕಂತೂ TET ಎಕ್ಸಾಮಿಗೆ ಹೇಳಿ ಮಾಡಿಸಿರ್ತಕ್ಕಂಥ ಮಾಹಿತಿ ನಮ್ಮ ಸರ್ಕಾರಿ ಪಠ್ಯಪುಸ್ತಕದಲ್ಲಿ ಇರ್ತದ. ಕ್ವಶನ್ಗಳನ್ನು ಹೆಂಗೆ ಬೇಕಾದಂಗೆ ಕೇಳಿ, ಹೇಳಿಕೆ ರೂಪದಲ್ಲಿ ಆದರೂ ಕೇಳಿ, ಹೊಂದಿಸಿ ಬರೆಯೋ ರೂಪದಲ್ಲಾದರೂ ಕೇಳಿ, ಅನಂತರ ಒನ್ ಲೈನರ್ ಕ್ವಶನ್ ಆದರೂ ಕೇಳಿ, ಯಾವುದೇ ರೀತಿ ಕ್ವಶನ್ಗಳು ಸಿಕ್ಕರೂ ಆ ಒಂದು ಮಾಹಿತಿ ನಮಗೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಪಾಯಿಂಟ್ಗಳು ಗೊತ್ತಿದ್ದು ಅಂತಂದ್ರೆ ಆರಾಮಾಗಿ ನಾವು ಉತ್ತರವನ್ನು ಹಾಕಬಹುದು. ಯಾಕಂತಂದ್ರೆ ಮೇನ 6ರಿಂದ 12ನೇ ತರಗತಿಯವರೆಗೆ ಇರ್ತಕ್ಕಂಥ ಪಠ್ಯಪುಸ್ತಕಗಳಂತಂದ್ರೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಬರೇ ಕೇವಲ ಹಿಸ್ಟ್ರಿ ಇರೋದಿಲ್ಲ. ಅಲ್ಲಿ ಹಿಸ್ಟ್ರಿ ಇರುತ್ತೆ, ಜಿಯೋಗ್ರಫಿ ಇರುತ್ತೆ, ಪೊಲಿಟಿಕಲ್ ಸೈನ್ಸ್ ಇರುತ್ತೆ, ಮತ್ತು ಅರ್ಥಶಾಸ್ತ್ರ ಇರುತ್ತೆ, ಸಮಾಜ ವಿಜ್ಞಾನ ಇರುತ್ತೆ. ಎಲ್ಲ ವಿಷಯಗಳನ್ನು ನಾವು ಇಲ್ಲಿ ಒಂದೊಂದು ಚಾಪ್ಟರ್ ವೈಸ್ ಅಧ್ಯಯನ ಮಾಡ್ಕೋತ ಹೋಗೋದ್ರಿಂದ ನಮ್ಮ GK strong ಆಗ್ತಾ ಹೋಗ್ತದ. ಅದೇ ರೀತಿ ಒಂದಿಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸ್ಕೋತ ಬಿಡಿಸ್ಕೋತ ನಮ್ಮ ಒಂದು ಜ್ಞಾನದ ಮಟ್ಟವನ್ನು ನಾವು ದಿನನಿತ್ಯ ಹೆಚ್ಚು ಮಾಡ್ತಾ ಹೋಗಬಹುದು. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಚಾಪ್ಟರ್ಗಳು ಆರಾಮಾಗಿ ನಾವು ಡಿಸ್ಕಷನ್ ಮೂಲಕನೇ, ಮಾತನಾಡ್ತಕ್ಕಂಥ ಮಾತುಕತೆಯ ಮೂಲಕನೇ, ಸಂವಾದದ ಮೂಲಕನೇ ನಾವು ಎಷ್ಟೋ ಚಾಪ್ಟರ್ಗಳನ್ನು ಈಗಾಗಲೇ ಕಂಪ್ಲೀಟ್ ಮಾಡೀವಿ. ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿನೂ ಪ್ರತಿ ಚಾಪ್ಟರ್ಗಳನ್ನು ನಾವು ಕಂಪ್ಲೀಟ್ ಮಾಡ್ತಾ ಬರೋಣ. ಇವತ್ತಿನ ಅಧ್ಯಾಯ 6ನೇ ತರಗತಿಯಲ್ಲಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿರ್ತಕ್ಕಂಥದ್ದು ಅಧ್ಯಾಯ 7. 6 ಅಧ್ಯಾಯಗಳು ನಿನ್ನೆ ಕಂಪ್ಲೀಟ್ ಆಗ್ಯಾವ. ಇವತ್ತ ಅಧ್ಯಾಯ 7 ಪೌರತ್ವ. ಈ ಪೌರತ್ವ ತುಂಬ ಪ್ರಮುಖವಾಗಿರ್ತಕ್ಕಂಥ ಅಧ್ಯಾಯವಾಗ್ತದ. ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಪದೇ ಪದೇ ಈ ಚಾಪ್ಟರ್ ಮೇಲೆ ಕ್ವಶನ್ ಆಗಿದೆ. TET ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ನೋಡಿದಾಗ ಸುಮಾರು ಸಲ ಈ ಒಂದು ಅಧ್ಯಾಯದ ಮೇಲೆ ಪ್ರಶ್ನೆಗಳಾಗಿರುವುದು ನಮಗೆ ಕಂಡು ಬರ್ತದ. ಈ ಅಧ್ಯಾಯವನ್ನು ಬಿಟ್ಟು ಹೆಚ್ಚಿನ ಮಾಹಿತಿಯನ್ನು ನಾವು ಇಲ್ಲಿ ಒಂದಿಷ್ಟು ಪಾಯಿಂಟ್ಗಳನ್ನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಬರ್ತೀನಿ. ಅಂದರೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾನೆ, ಯಾವ್ಯಾವ ಪ್ರಶ್ನೆಗಳು ಆಗ್ಯಾವ ಅಂತಕ್ಕಂಥದ್ದನ್ನು ನಾನು ನಿಮ್ಗೆ ಮಾರ್ಕ್ ಮಾಡ್ತಾ ಹೋಗ್ತೀನಿ. ಪೌರತ್ವ ತುಂಬ ಒಳ್ಳೆಯ ಚಾಪ್ಟರ್. ನೇರವಾಗಿ ವಿಷಯಕ್ಕೆ ಹೋಗೋದಾದ್ರೆ ನೋಡ್ರಿ ಇಲ್ಲಿ, ದೇಶವೊಂದರ ಶಾಶ್ವತವಾಗಿ ನೆಲೆಸಿರುವ ಜವಾಬ್ದಾರಿಯುತ ಸದಸ್ಯರನ್ನ ನಾವು ಪೌರರು ಅಂತ ಕರಿತೀವಿ. ಥಿಯರಿ ಬರಕ್ಕೆ ನೋಡ್ರಿ ಎಷ್ಟು ಮಾಹಿತಿ ಸಿಗ್ತಾ ಬರ್ತದೆ ನಮಗೆ. ಪಟಕ್ಕಂತ ಪೌರರು, ಪೌರತ್ವ ಅಂದ್ರೆ ನಮಗೆ ಗೊತ್ತಿರಲ್ಲ, ಆದ್ರೆ ನಮ್ಮ ಸರ್ಕಾರಿ ಪಠ್ಯಪುಸ್ತಕದಲ್ಲಿ ಅದ್ಭುತವಾಗಿರ್ತಕ್ಕಂಥ ಮಾಹಿತಿ ಸಿಗ್ತಾ ಬರ್ತದ. ನೋಡ್ರಿ, ದೇಶವೊಂದರ ಶಾಶ್ವತವಾಗಿ ನೆಲೆಸಿರುವ ಜವಾಬ್ದಾರಿಯುತ ಶಬ್ದ ನೋಡ್ರಿ ಅಲ್ಲಿ, ಜವಾಬ್ದಾರಿಯುತ ಸದಸ್ಯರನ್ನ ನಾವು ಪೌರರು ಅಂತ ಕರಿತೀವಿ. ಉದಾಹರಣೆಗೆ ನಮ್ಮ ದೇಶ ಭಾರತ, ನಾವೆಲ್ಲರೂ ಭಾರತೀಯರು, ಇದು ಪೌರತ್ವ. ನಮ್ಮ ಸಂವಿಧಾನದ ಎರಡನೇ ಭಾಗದಲ್ಲಿ ಪೌರತ್ವವನ್ನು ನಾವು ಕಾಣ್ತೀವಿ, ಇದು ಪ್ರಶ್ನೆ ಆಗ್ಯದ.
ಸಂವಿಧಾನದ 5ರಿಂದ 11ನೇ ವಿಧಿಗಳು ಪೌರತ್ವದ ಕುರಿತು ವಿವರಣೆಯನ್ನು ಕೊಡ್ತಾವು. ಯಾವ ಸಂವಿಧಾನದ ಯಾವ ಭಾಗದಲ್ಲಿ ಪೌರತ್ವ ಕಂಡು ಬರ್ತದ? ಎರಡನೆಯ ಭಾಗದಲ್ಲಿ. ಯಾವ ವಿಧಿಯಿಂದ ಯಾವ ವಿಧಿಯವರೆಗೆ ವಿವರಣೆ ಕೊಡ್ತದ್ರಿ? 5ರಿಂದ 11ನೇ ವಿಧಿಯವರೆಗೆ ಪೌರತ್ವದ ಕುರಿತು ನಮಗ ವಿವರಣೆ ಸಿಗ್ತಾ ಬರ್ತದ. ನಮ್ಮ ತಾತ ಮುತ್ತಾತರು ಕೂಡ ಇಲ್ಲಿಯೇ ಹುಟ್ಟಿ ನೆಲೆಸಿದ್ದಾರೆ. ನಾವೆಲ್ಲರೂ ಇಲ್ಲಿಯೇ ಶಾಶ್ವತ ನಿವಾಸಿಗರು. ಈ ಕಾರಣಕ್ಕೆ ನಾವು ಭಾರತದ ಪೌರತ್ವರಾಗುತ್ತೇವೆ. ಪ್ರತಿ ಲೈನ್ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಪ್ರತಿ ಲೈನು ನಮಗೆ ಇಂಪಾರ್ಟೆಂಟ್ ಆಗ್ತದ. ನಮ್ಮ ತಾತ ಮುತ್ತಾತರು ಇಲ್ಲಿಯೇ ವಾಸ ಮಾಡಿರೋದ್ರಿಂದ, ನಮ್ಮ ವಂಶ ಪಾರಂಪರ್ಯ ಇಲ್ಲಿಯೇ ಬೆಳೆದಿರೋದ್ರಿಂದ ನಾವೆಲ್ಲರೂ ಏನಾಗ್ತೀವಿ ರೀ? ಸಹಜವಾಗಿ ಭಾರತದ ಪೌರರಾಗ್ತೀವಿ. ನಮ್ಮ ಕುಟುಂಬದ ಸದಸ್ಯರಿದ್ದಂತೆ ಈ ದೇಶದ ಸದಸ್ಯರು ಆಗಿದ್ದೇವೆ. ನಾವು ಹೆಂಗೆ ನಮ್ಮ ಕುಟುಂಬದ ಸದಸ್ಯರು ಹೌದು, ಅದೇ ಪ್ರಕಾರ ನಾವು ಈ ದೇಶದ ಸದಸ್ಯರು ಹೌದು. ಯಾಕಂತಂದ್ರೆ ನಮ್ಮ ಗುರುತು ಭಾರತೀಯತೆ, ಭಾರತದವರು. ನಮ್ಮ ರಾಷ್ಟ್ರೀಯತೆ ಏನ್ರಿ? ಭಾರತೀಯ. ಈ ರೀತಿ ನಾವು ನೋಡ್ಕೋತ ಬರ್ತೀವಿ. ಒಂದು ದೇಶದ ಶಾಸನಬದ್ಧ ಸದಸ್ಯತ್ವವನ್ನ, ಪಾಯಿಂಟ್ ಹೆಂಗೈತೆ ನೋಡ್ರಿ ಇದು. ಒಂದು ದೇಶದ ಪ್ರತಿ ಶಬ್ದ ರೀ, ಶಬ್ದ ಭಾಳ ಇಂಪಾರ್ಟೆಂಟ್ ಆಗ್ತಾವ ಇಲ್ಲಿ. ಒಂದು ದೇಶದ ಶಾಸನಬದ್ಧ ಸದಸ್ಯತ್ವ, ಸುಮ್ಮನೆ ಅಲ್ಲ, ಶಾಸನಬದ್ಧ ಸದಸ್ಯತ್ವವನ್ನ ಪೌರತ್ವ ಅಂತ ಹೇಳಿ ಕರಿತೀವಿ. ನೋಡ್ರಿ ಹೆಂಗೈತಿ ಪಾಯಿಂಟ್ ಇದು. ನಮಗೂ ವಿದೇಶಿಯರಿಗೂ ಇರುವ ವ್ಯತ್ಯಾಸಗಳು ಬಹಳಷ್ಟು ವ್ಯತ್ಯಾಸಗಳು ಇರ್ತಾವೆ. ಯಾಕಂತಂದ್ರ ವಿದೇಶಿಯರು ಇಲ್ಲಿ ಬಂದ್ರ ಅವರಿಗೆ ನಮ್ಮಷ್ಟು ಸ್ವತಂತ್ರ ಇರುವುದಿಲ್ಲ, ನಮ್ಮಷ್ಟು ಸ್ವತಂತ್ರ ಅವರಿಗೆ ಇರುವುದಿಲ್ಲ. ಇಲ್ಲಿಯ ಪೌರರಾದ ನಮಗೆ ಕೆಲವು ಹಕ್ಕುಗಳಿವೆ, ವಿದೇಶಿಯರಿಗೆ ಅಂತ ಹಕ್ಕುಗಳು ಇಲ್ಲ. ಭಾಳ ಚಂದ ಆದ್ರೆ ಚಾಪ್ಟರ್ ಇದು. ಹಾಗಾದರೆ ಪೌರತ್ವ ಅಂದರೆ ಏನು ಅಂತಕ್ಕಂಥ ಪ್ರಶ್ನೆಗೆ ನಾವು ಉತ್ತರವನ್ನು ನಾವು ಆಗಲೇ ಕಂಡುಕೊಂಡಿವಿ. ಒಂದು ದೇಶದ ಶಾಸನಬದ್ಧ ಸದಸ್ಯತ್ವವನ್ನು ನಾವು ಪೌರತ್ವ ಅಂತ ಹೇಳಿ ಕರಿತಾ ಬರ್ತೀವಿ. ನಾವೆಲ್ಲರೂ ನಮ್ಮ ಕುಟುಂಬದ ಸದಸ್ಯರಾಗಿದ್ದು ನಮ್ಮ ದೇಶದ ಸದಸ್ಯರು ಕೂಡ ಆಗಿದ್ದೇವೆ. ಒಂದು ದೇಶದ ಸದಸ್ಯತ್ವವನ್ನು ನಾವು ಶಾಸನಬದ್ಧ, ಪಾಯಿಂಟ್ ಇಂಪಾರ್ಟೆಂಟ್, ಶಾಸನಬದ್ಧ ಸದಸ್ಯತ್ವವನ್ನು ಪೌರತ್ವ ಅಂತ ಹೇಳಿ ಕರಿತೀವಿ. ದೇಶವೊಂದರ ಪೌರತ್ವವನ್ನು ಪಡೆಯುವ ವಿಧಾನಗಳು ಅದಾವ್ರಿ. ಯಾವ ವಿಧಾನಗಳು, ಯಾವ ರೀತಿ ನಾವು ಪೌರತ್ವವನ್ನು ಪಡಿಬಹುದು ಅಂತಕ್ಕಂಥದ್ದು ಮಾಹಿತಿ ನಮಗ ಈ ಚಾಪ್ಟರ್ನಲ್ಲಿ ಸಿಗ್ತಾ ಬರ್ತದ. ಒಂದು ದೇಶದ ಪೌರತ್ವವನ್ನು ಪಡೆಯಲು ಮುಖ್ಯವಾಗಿ ಎರಡು ವಿಧಾನಗಳದಾವು. ಮುಖ್ಯವಾಗಿ ಇಲ್ಲಿ ಎರಡು ವಿಧಾನಗಳು ಕಂಡು ಬರ್ತಾವ. ಒಂದು ಸಹಜ ಪೌರತ್ವ, ಇನ್ನೊಂದು ಸಹಜೀಕೃತ ಪೌರತ್ವ. ಭಾಳ ಇಂಪಾರ್ಟೆಂಟ್ ಮಾಹಿತಿ ಇದು. ಒಂದು ಸಹಜ ಪೌರತ್ವ, ಇನ್ನೊಂದು ಸಹಜೀಕೃತ ಪೌರತ್ವ. ಪೌರತ್ವ ಪಡೆಯುವ ವಿಧಾನಗಳು ಯಾವುವು? ಹಾಗಾದ್ರೆ ಯಾವ ವಿಧಾನಗಳಿಂದ ನಾವು ಪೌರತ್ವವನ್ನು ಪಡಿಬಹುದು? ಪ್ರಜೆಗಳು ಒಂದು ದೇಶದ ಪೌರತ್ವವನ್ನು ಈ ಕೆಳಗಿನ ವಿಧಾನಗಳ ಮೂಲಕ, ಮೂರು ವಿಧಾನಗಳು ಇಲ್ಲಿ ಪ್ರಮುಖವಾಗ್ತವ, ನೆನ್ಪಿಟ್ಟುಕೋರಿ. ಒಂದನೇದ್ದು ಜನನದ ಮೂಲಕ.
ಭಾರತದ ಪೌರತ್ವವನ್ನು ಪಡೆಯೋದು ನಾವು ಒಂದನೇದು ಯಾವ ರೀತಿ ಪಡ್ಕೋಬಹುದು, ಆಲ್ರೆಡಿ ನಾವು ಪಡ್ಕೊಂಡಿರ್ತೀವಿ ಅಂದ್ರೆ ಚಾಪ್ಟರ್ ಏನು ತಿಳಿಸ್ತದ, ಸಂವಿಧಾನದಲ್ಲಿ ಏನು ಉಲ್ಲೇಖ ಅದ, ಅದನ್ನು ನಾವು ನೋಡ್ತಾ ಬರೋದಾದ್ರೆ ಜನನದ ಮೂಲಕ. ಯಾವುದೇ ವ್ಯಕ್ತಿ ತಾನು ಯಾವ ದೇಶದಲ್ಲಿ ಜನಿಸುತ್ತಾನೋ ಅಥವಾ ಜನಿಸುತ್ತಾರೋ ಅವರು ತಾನು ಜನಿಸಿದ ದೇಶದ ಪೌರತ್ವವನ್ನು ಪಡೆಯುತ್ತಾರೆ. ಪಾಯಿಂಟ್ ನಾನು ಹೇಳ್ತೀನಿ, ಯಾವುದೇ ವ್ಯಕ್ತಿ ತಾನು ಯಾವ ದೇಶದಲ್ಲಿ ಜನಿಸುತ್ತಾನೋ ಅಥವಾ ಜನಿಸುತ್ತಾರೋ ಅವರು ತಾನು ಜನಿಸಿದ ದೇಶದ ಪೌರತ್ವವನ್ನು ಪಡೆಯುತ್ತಾರೆ. ಅಂಥವರಿಗೆ ತಂದೆ ತಾಯಿ ಯಾವ ರಾಷ್ಟ್ರದವರೆಂದು ಪರಿಗಣಿಸದೇ ಪೌರತ್ವವನ್ನು ಕೊಡಲಾಗ್ತದ. ಇಂಪಾರ್ಟೆಂಟ್ ಪಾಯಿಂಟ್ ಇದು. ಇನ್ನೊಮ್ಮೆ ಹೇಳ್ತೀನಿ, ಯಾವುದೇ ವ್ಯಕ್ತಿ ತಾನು ಯಾವ ದೇಶದಲ್ಲಿ ಜನಿಸುತ್ತಾನೋ ಅಥವಾ ಜನಿಸುತ್ತಾಳೋ ಅವರು ತಾನು ಜನಿಸಿದ ದೇಶದ ಪೌರತ್ವವನ್ನು ಪಡೆಯುತ್ತಾರೆ. ಅಂಥವರಿಗೆ ತಂದೆ ತಾಯಿ ಯಾವ ರಾಷ್ಟ್ರದವರೆಂದು ಪರಿಗಣಿಸದೆ ಪೌರತ್ವವನ್ನು ಕೊಡಲಾಗ್ತದ. ಮಾಹಿತಿಯನ್ನು ನಮಗೆ ಇಂಪಾರ್ಟೆಂಟ್ ಆಗ್ತೈತಿ. ಇನ್ನು ಒಂದು ದೇಶದ ಪೌರತ್ವ ಪಡೆಯಲು ಉದಾಹರಣೆಗೆ ಈಗ ಭಾರತದ ಪೌರತ್ವ ಜನನವು ಮುಖ್ಯ ಆಧಾರವಾಗಿದೆ. ಈಗ ಭಾರತದ ಪೌರತ್ವವನ್ನು ಪಡಲಿಕ್ಕೆ ಜನನ ಮುಖ್ಯವಾಗಿರ್ತಕ್ಕಂಥ ಆಧಾರವಾಗಿದೆ. ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್, ಇದು ಪಾಯಿಂಟ್ ಇಂಪಾರ್ಟೆಂಟ್ ರೀ, ಇದು ಎಕ್ಸಾಮ್ದ ಕ್ವಶನ್ ಆಗ್ಯದ. ಜನವರಿ 26, 1950ರಂದು ಅಥವಾ ನಂತರ ಭಾರತದಲ್ಲಿ ಜನಿಸಿದವರು ಭಾರತದ ಪೌರರಾಗಿರುತ್ತಾರೆ. ಏಕೆಂದರೆ ಈ ದಿನದಂದು ಸ್ವತಂತ್ರ ಭಾರತವು ತನ್ನದೇ ಆಗಿರ್ತಕ್ಕಂಥ ಸಂವಿಧಾನವನ್ನ ಜಾರಿಗೆ ಮಾಡ್ತದ. ಅರ್ಥ ಆಯ್ತ್ರಿ? ಜನನ ಆಟೋಮೆಟಿಕ್ ಆಗಿ ವ್ಯಕ್ತಿ ಇಲ್ಲಿ ಜನಸ್ಥಾನ ಅಂತಂದ್ರೆ ಅವನ್ ಭಾರತದ ಪೌರತ್ವವನ್ನು ಪಡೆದುಕೊಳ್ತಾನೆ. ಒಂದು ದೇಶದ ಪೌರತ್ವವನ್ನು ಪಡೆಯಲು ಜನಸಂಖ್ಯೆ ಅಂದ್ರೆ ಇದು ಜನನ ಮುಖ್ಯ ಆಧಾರ. ಜನವರಿ 26, 1950ರಂದು ಅಥವಾ ನಂತರ ಭಾರತದಲ್ಲಿ ಜನಿಸಿದವರು ಭಾರತದ ಪೌರತ್ವವನ್ನು ಪಡೆಯುತ್ತಾರೆ. ಯಾಕ ಅವತ್ತೇ ಯಾಕ, ಈ ಮುಂಚೆಗೆ ಯಾಕಿಲ್ಲ ಅಂದ್ರೆ 1950 ಜನವರಿ 26ರಂದು ಭಾರತವು ಸ್ವತಂತ್ರ ಭಾರತವು ತನ್ನದೇ ಆಗಿರ್ತಕ್ಕಂತಹ ಸಂವಿಧಾನವನ್ನು ಜಾರಿಗೆ ಮಾಡ್ತದ. ಎರಡನೇ ವಿಧಾನ ವಂಶ ಪಾರಂಪರ್ಯದ ಮೂಲಕ. ಈ ವಿಧಾನದ ಪ್ರಕಾರ ಒಬ್ಬ ವ್ಯಕ್ತಿ ತಂದೆ ತಾಯಿ ಯಾವ ದೇಶಕ್ಕೆ ಸೇರಿದವರು ಎನ್ನುವ ಆಧಾರದ ಮೇಲೆ ಪೌರತ್ವವನ್ನು ಪಡೆಯುತ್ತಾರೆ. ಅಂದ್ರೆ ಯಾವುದೇ ಒಂದು ದೇಶದ ಪೌರತ್ವ ನಾವು ಯಾವ ರೀತಿ ಪಡ್ಕೋಬೇಕು, ಯಾವ ರೀತಿ ಅದಕ್ಕೆ ಸಂಬಂಧಪಟ್ಟಂಥ ಮಾನದಂಡಗಳು ಅದಾವು ಅಂತಕ್ಕಂಥ ನಮ್ಮ ಮಾಹಿತಿಯಲ್ಲಿ ಸಿಗ್ತಾ ಬರ್ತದ ನೋಡ್ರಿ. ಈ ವಿಧಾನದ ಪ್ರಕಾರ ಒಬ್ಬ ವ್ಯಕ್ತಿಯ ತಂದೆ ತಾಯಿ ಯಾವ ದೇಶಕ್ಕೆ ಸೇರಿದವರು ಎನ್ನುವ ಆಧಾರದ ಮೇಲೆ ಪೌರತ್ವ ಪಡೆಯುತ್ತಾರೆ. ಉದಾಹರಣೆಗೆ ಜನವರಿ 26, 1950ರಂದು ಅಥವಾ ನಂತರ, ಜನವರಿ 26, 1950ರಂದು ಅಥವಾ ನಂತರ ಭಾರತದ ಹೊರಗೆ ಭಾರತ ದೇಶದವರಾದ ಕುಟುಂಬಗಳಲ್ಲಿ ಜನಿಸಿದವರು. ನೋಡ್ರಿ, ಪಾಯಿಂಟ್ ಭಾಳ ಸೂಕ್ಷ್ಮ ಐತ್ರಿ.
ಭಾರತದ ಹೊರಗೆ 1950 ಜನವರಿ 26ರಂದು ಅಥವಾ ನಂತರ, ಆ ಡೇಟಿನ ನಂತರ ಅಥವಾ ಅವತ್ತಿನ ದಿನ ನಂತರ ಭಾರತದ ಹೊರಗೆ, ಭಾರತ ದೇಶದ ಹೊರಗೆ ಅಂದ್ರೆ ಈಗ ಭಾರತ ದೇಶದವರು ಬೇರೆ ದೇಶಕ್ಕೆ ಹೋಗಿರ್ತಾರೆ, ಆ ದಿನ ಬೇಕಾದಂಗೆ 1950ರ ನಂತರ ಬೇಕಾದಾಗ ಹೋಗಲಿ ಅವರು, ಅಥವಾ 1950 ಜನವರಿ 26 ಗಣರಾಜ್ಯೋತ್ಸವದ ದಿನದಂದು 1926ರ ದಿನಾಂಕ ಇಸ್ವಿ 1950ರಂದು ಯಾವಾಗ ಬೇಕಾದಾಗ ಹೋಗಲಿ ಅವರು, ಹೌದಾ? ಭಾರತದ ಹೊರಗೆ ಭಾರತ ದೇಶದವರು ಹೋದ್ರ ಆ ಕುಟುಂಬಗಳಲ್ಲಿ ಜನಿಸಿದವನಿಗೆ ಭಾರತದ ಪೌರತ್ವ ಆಟೋಮೆಟಿಕ್ ಆಗಿ ಸಿಗ್ತದ. ಪಾಯಿಂಟ್ ಭಾಳ ಇಂಪಾರ್ಟೆಂಟ್ ಆದ. ಈ ಎರಡು ವಿಧಾನಗಳನ್ನು ಸಹಜ ಪೌರತ್ವ ಅಂತ ಕರಿತೀವಿ. ನೋಡ್ರಿ, ಎರಡು ವಿಧಾನಗಳನ್ನು ಸಹಜ ಪೌರತ್ವ, ಒಂದು ಜನನದ ಮೂಲಕ, ಇನ್ನೊಂದು ವಂಶ ಪಾರಂಪರ್ಯದ ಮೂಲಕ. ಈ ಎರಡು ವಿಧಾನಗಳನ್ನು ಏನಂತ ಕರಿತೀವಿ ನಾವು? ಸಹಜ ಪೌರತ್ವ ಅಂತ ಹೇಳಿ ಕರಿತಾ ಬರ್ತೀವಿ. ಮೂರನೇ ವಿಧಾನ ನೋಂದಣಿಯ ಮೂಲಕ. ಸರ್ ಹೆಂಗ್ರಿ ನೋಂದಣಿ ಮೂಲಕ? ನೋಡ್ರಿ, ಅಂದ್ರೆ ಅರ್ಜಿಯನ್ನು ಹಾಕುವುದ್ರ ಮೂಲಕ, ಅರ್ಜಿಯನ್ನು ಸಲ್ಲಿಸ್ತೀವಲ್ಲ, ಆ ಒಂದು ಅರ್ಜಿಯನ್ನು ಸಲ್ಲಿಸುವುದರ ಮೂಲಕ ನಾವು ಪೌರತ್ವವನ್ನು ಪಡೆದುಕೊಳ್ಳಬಹುದು. ಯಾವುದೇ ಒಂದು ದೇಶದ ಪೌರತ್ವವನ್ನು ಸೂಕ್ತವಾದ ವಿಧಾನದ ಮೂಲಕ ಸಂಬಂಧಪಟ್ಟ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿ ನೋಂದಣಿ ಮಾಡಿಕೊಳ್ಳುವ ಮೂಲಕ ಪೌರತ್ವವನ್ನು ಪಡೆಯಬಹುದು. ಹೀಗೆ ಅರ್ಜಿ ಸಲ್ಲಿಸಿ ಕೆಲವೊಂದು ಮಾನದಂಡಗಳನ್ನು ಪ್ರತಿಯೊಂದು ರಾಷ್ಟ್ರವು ವಿಧಿಸಿರುತ್ತದೆ. ಕೇವಲ ಭಾರತದಂತಷ್ಟೇ ಅಲ್ರಿ, ಇಲ್ಲಿ ಓವರಾಲ್ ಆಗಿ ನಾವು ಚರ್ಚೆ ಮಾಡಾಕತ್ತೀವಿ ಈ ಚಾಪ್ಟರ್ನಲ್ಲಿ. ಓವರಾಲ್ ಆಗಿ ಪೌರತ್ವವನ್ನು ಯಾವ ರೀತಿ ಪಡ್ಕೋಬಹುದು, ಯಾವ ರೀತಿ ಅದಕ್ಕೆ ಮಾನದಂಡಗಳು ಬೇರೆ ಬೇರೆ ದೇಶಗಳು ವಿಧಿಸ್ತಾವ, ಭಾರತ ದೇಶಕ್ಕೆ ಸಂಬಂಧಪಟ್ಟಂತೆ ಪೌರತ್ವ ಯಾವ ರೀತಿ ಕಾರ್ಯವನ್ನು ಮಾಡ್ತದ, ಹೌದಾ, ಯಾವ ರೀತಿ ನಾವು ಭಾರತ ದೇಶದ ಪೌರತ್ವವನ್ನು ಪಡ್ಕೋಬಹುದು ಅಂತಕ್ಕಂಥ ಮಾಹಿತಿ ಬಹಳ ಚಂದಾಗಿ ಚಾಪ್ಟರ್ನಾಗ ಕೊಡ್ತಾ ಬರ್ತಾನ, ಹೌದಲ್ಲ? ಎಸ್. ಇನ್ನೊಮ್ಮೆ ಪಾಯಿಂಟ್ ನೋಡಮ್ರಿ. ಯಾವುದೇ ಒಂದು ದೇಶದ ಪೌರತ್ವವನ್ನು ಸೂಕ್ತವಾದ ವಿಧಾನದ ಮೂಲಕ ಸಂಬಂಧಪಟ್ಟ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿ ನೋಂದಣಿ ಮಾಡಿಕೊಳ್ಳುವುದರ ಮೂಲಕ ಪೌರತ್ವವನ್ನು ಪಡಿಬಹುದು. ಹೀಗೆ ಅರ್ಜಿಯನ್ನು ಸಲ್ಲಿಸಿ ಕೆಲವೊಂದು ಅಂದ್ರೆ ಅರ್ಜಿ ಸಲ್ಲಿಸುವ ಮುಂದೆ ಕೆಲವೊಂದು ಮಾನದಂಡಗಳನ್ನು ಪ್ರತಿಯೊಂದು ರಾಷ್ಟ್ರ, ಭಾರತ ಅಂತಲ್ಲ, ಯಾವುದೇ ರಾಷ್ಟ್ರ, ಇಂಗ್ಲೆಂಡ್, ಫ್ರಾನ್ಸ್, ಜಪಾನ್, ಇಂಗ್ಲೆಂಡ್ ಬೇಕಾದಂಥ ರಾಷ್ಟ್ರಗಳಾಗಿರ್ಬೋದು, ಅಲ್ಲಿ ನಾವು ಪೌರತ್ವವನ್ನು ಅರ್ಜಿಯ ಮೂಲಕ ಪಡ್ಕೊಳಕತ್ತೀವಿ ಅಂತಂದ್ರೆ ಒಂದಿಷ್ಟು ಮಾನದಂಡಗಳನ್ನು ಹಾಕ್ತದ. ಉದಾಹರಣೆಗೆ ಸರ್ ಹೆಂಗ್ರಿ ನಮ್ಮ ಭಾರತ ದೇಶಕ್ಕೆ ಸಂಬಂಧಪಟ್ಟಂತೆ ಹೆಂಗೆ ಸರ? ನೋಡ್ರಿ ಇಲ್ಲಿ, ಭಾರತದಲ್ಲಿ ಕನಿಷ್ಠ 5 ವರ್ಷಗಳ ಕಾಲ ವಾಸವಾಗಿದ್ದರೆ, ಭಾಳ ಸೈಲೆಂಟ್ ಆಗಿ ಅಧ್ಯಯನ ಮಾಡಬೇಕು. ಭಾರತದಲ್ಲಿ ಕನಿಷ್ಠ 5 ವರ್ಷಗಳ ಕಾಲ ವಾಸವಾಗಿದ್ದರೆ ಅಂಥವರು ನೋಂದಾಯಿಸಿಕೊಳ್ಳುವ ಮೂಲಕ ಪೌರತ್ವವನ್ನು ಪಡೆಯಬಹುದು. ಈ ವಿಧಾನವನ್ನು ಸಹಜೀಕೃತ ವಿಧಾನ ಅಥವಾ ಸಹಜೀಕೃತ ಪೌರತ್ವ ಅಂತ ಕರಿತೀವಿ. ಎಷ್ಟು ಪಾಯಿಂಟ್ ಚಂದ ನೋಡ್ರಿ. ಸಹಜೀಕೃತ, ಸಹಜೀಕೃತ, ಸಹಜ ಅಂತಂದ್ರು ಎರಡು ಬಂದು ಅದ್ರಾಗ ಯಾವ್ಯಾವ ಸರ? ಸಹಜದಾಗ ಜನನ, ವಂಶ ಪಾರಂಪರ್ಯ, ಹೌದಾ? ಎಸ್. ನೆಕ್ಸ್ಟ್, ಇನ್ನ ಪೌರತ್ವವನ್ನು ಹೆಂಗೆ ಕಳ್ಕೋಬಹುದ್ರಿ, ಯಾವ ರೀತಿ ಅದನ್ನು ನಾವು ಕಳ್ಕೊಳ್ಳಿಕ್ಕೆ ಸಾಧ್ಯ ಅದ? ಎಸ್, ನೋಡೋಣ. ಒಂದನೇ ವಿಧಾನ ಪರಿತ್ಯಾಗದ ಮೂಲಕ. ಇಂಗ್ಲಿಷ್ ಶಬ್ದ ಬಹಳ ಮುಖ್ಯವಾಗ್ತದ, ರಿನೌನ್ಸಿಯೇಷನ್. ರಿನೌನ್ಸಿಯೇಷನ್ ಶಬ್ದ ನೆನ್ಪಿಟ್ಟಗೋರಿದು, ರಿನೌನ್ಸಿಯೇಷನ್.
ಪರಿತ್ಯಾಗ ಅಂತೇಳಿ ಕರಿತಾ ಬರ್ತೀವಿ. ಇದರ ಇಂಗ್ಲೀಷ್ನಲ್ಲಿ ರನೌನ್ಸಿಯೇಷನ್. ಕೆಲವೊಂದು ಕ್ಷಣದಾಗ ನಮ್ಗೆ ಇಂಗ್ಲೀಷ್ನಾಗ ಅದು ವರ್ಡ್ ಕೊಟ್ಟಿರ್ತಾನೆ, ಪಟಕ್ಕಂತ ಗೊತ್ತಾಗಂಗಿಲ್ಲ. ಯಾವ ರೀತಿ ಕೇಳ್ತಾನಂತ ನಾನು ಹೇಳ್ತೀನಿ ನಿಮ್ಗೆ. ನೋಡ್ರಿ, ಯಾವುದೇ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವವನ್ನು ಪಡೆದರೆ ಸ್ವ ಇಚ್ಛೆಯಿಂದ ನೋಂದಣಿಯ ಮೂಲಕ ಪ್ರಕಟಿಸಿ ಭಾರತದ ಪೌರತ್ವವನ್ನು ತ್ಯಾಗ ಮಾಡ್ಬೋದು. ಸರ್, ಉದಾಹರಣೆಗೆ ಪರಿತ್ಯಾಗ ಅಂತಂದ್ರೆ ಹೆಂಗೆ, ರಿನೌನ್ಸಿಯೇಷನ್ ಅಂತಂದ್ರೆ ಹೆಂಗಂತಂದ್ರೆ, ಈಗ ನಾನು ಅಮೆರಿಕ ದೇಶದ್ದೋ ಅಥವಾ ಇಂಗ್ಲೆಂಡ್ ದೇಶದ್ದೋ ಯಾವುದಾದ್ರೂ ಒಂದು ದೇಶದ ಪೌರತ್ವವನ್ನು ಪಡ್ಕೊಂಡಿನಿ. ಆ ಪಡ್ಕೊಂಡ ತಕ್ಷಣ ನಾನು ಭಾರತದ ಪೌರತ್ವವನ್ನು ಅರ್ಜಿಯನ್ನು ಸ್ವ ಇಚ್ಛೆಯಿಂದ ನೋಂದಣಿ ಮಾಡುವುದರ ಮೂಲಕ ನಾನು ಏನು ಮಾಡಬಹುದು, ಅದನ್ನು ನಮ್ಮ ದೇಶದ ಪೌರತ್ವವನ್ನು ತ್ಯಾಗವನ್ನು ಮಾಡಬಹುದು. ಇನ್ನು ಎರಡನೇದ್ದು ಅಂತ್ಯಗೊಳ್ಳುವಿಕೆ, ಟರ್ಮಿನೇಷನ್ ಅಂತ ಕರಿತೀವಿ. ಟರ್ಮಿನೇಷನ್, ಅಂತ್ಯಗೊಳ್ಳುವಿಕೆ. ಭಾರತದ ಯಾವುದೇ ಪೌರನೊಬ್ಬ ವಿದೇಶವೊಂದರ ಪೌರತ್ವವನ್ನು ಪಡೆದರೆ ಅವನಿಂದ ಅರ್ಜಿ ಸಲ್ಲಿಕೆಯನ್ನು ನಿರೀಕ್ಷಿಸದೆ ಕಾನೂನುಬದ್ಧವಾಗಿ ಅವನು ಭಾರತದ ಪೌರತ್ವವನ್ನು ಅಂತ್ಯಗೊಳಿಸಲಾಗ್ತದ. ನಾನು ಹೇಳಲಾರ್ದೇ ಬೇರೆ ದೇಶದ ಯಾವುದಾದ್ರೂ ಒಂದು ಪೌರತ್ವವನ್ನು ಪಡೆದುಕೊಂಡ್ರೆ ನಾನು ಅರ್ಜಿ ಸಲ್ಲಿಸಲಿ ಬಿಡಲಿ, ಪಡೆದುಕೊಂಡ ತಕ್ಷಣ ಭಾರತ ಸರ್ಕಾರ ಏನು ಮಾಡ್ತೈತ್ರಿ, ಆ ಒಂದು ಪೌರತ್ವವನ್ನು ಅಂತ್ಯಗೊಳಿಸ್ತದ. ಇದನ್ನು ಟರ್ಮಿನೇಷನ್ ಅಂತ ಕರಿತಾ ಬರ್ತೀವಿ, ಟರ್ಮಿನೇಷನ್. ಇನ್ನು ಮೂರನೇ ವಿಧಾನ ನಿರಾಕರಣೆ. ನಿರಾಕರಣೆ ಇಂಗ್ಲಿಷ್ ಪದ ನೋಡ್ರಿ, ಡೆಪ್ರಿವೇಷನ್ ಅಂತ ಕರಿತಾ ಬರ್ತೀವಿ. ಇಂಗ್ಲಿಷ್ ಪದಗಳು ಬಹಳ ಮುಖ್ಯವಾಗ್ತವ. ಡೆಪ್ರಿವೇಷನ್, ಯಾವುದಾದರೂ ವ್ಯಕ್ತಿಯೊಬ್ಬ ವಂಚನೆಯ ಮೂಲಕ ಭಾರತದ ಪೌರತ್ವವನ್ನು ಹೊಂದಿದ್ದರೆ ಅಥವಾ ಅವನು ಅಥವಾ ಅವಳು ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದರೆ ಅಥವಾ ಭಾರತ ಸಂವಿಧಾನಕ್ಕೆ ಅವಿಧೇಯವಾಗಿ ನಡೆದುಕೊಂಡರೆ ಅಂಥವರ ಪೌರತ್ವವನ್ನು ಭಾರತ ಸರ್ಕಾರ ರದ್ದು ಮಾಡ್ತದ. ಎಷ್ಟು ಇಂಪಾರ್ಟೆಂಟ್ ಅದ ನೋಡ್ರಿ ಪ್ರತಿಯೊಂದು ಪಾಯಿಂಟ್ಗಳಿಗೂ. ನೋಡ್ರಿ, ನಾನು ಹೇಳ್ತೀನಿ, ಭಾರತದ ವ್ಯಕ್ತಿ ಅಥವಾ ಭಾರತದಲ್ಲಿ ನೆಲೆಸಿರ್ತಕ್ಕಂಥ ಪೌರ್ವ ಸಂವಿಧಾನಬದ್ಧ ಅಥವಾ ಕಾನೂನು ಸಂವಿಧಾನದ ವಿರೋಧಿ ಅಥವಾ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿದ್ರೆ, ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ಅವರು ತೊಡಗದ್ರ, ಭಾರತ ಸಂವಿಧಾನಕ್ಕೆ ಅವಿರುದ್ಧವಾಗಿ ನಡೆದುಕೊಂಡ್ರೆ ಅಂಥವರ ಪೌರತ್ವವನ್ನು ನಮ್ಮ ಸರ್ಕಾರ ಏನು ಮಾಡ್ತದ್ರಿ, ವಜಾಗೊಳಿಸ್ತದ ಅಥವಾ ಡೆಪ್ರಿವೇಷನ್ ವಿಧಾನದ ಮೂಲಕ ತೆಗೆದು ಹಾಕ್ತದ, ಪೌರತ್ವವನ್ನು ಕಿತ್ತೊಗಿತದ ಅಂತಕ್ಕಂಥದ್ದು ಇಲ್ಲಿ ಮಾಹಿತಿ ನಮಗ ಸಿಗ್ತಾ ಬರ್ತದ. ನೆಕ್ಸ್ಟ್, ಇಲ್ಲಿ ಪೌರ ಯಾವ ರೀತಿ ಭಾರತದ ಪೌರ ಇರಬೇಕು ಅಂತಕ್ಕಂಥದ್ದು ಒಂದಿಷ್ಟು ಲಕ್ಷಣಗಳನ್ನು ಕೊಟ್ಟಾರ. ಪೌರರು ಹೆಂಗಿರಬೇಕು, ನಾವು ಭಾರತದ ಪೌರತ್ವರಾಗಿ ನಮ್ಮ ಲಕ್ಷಣಗಳು ಯಾವ ರೀತಿ ಇರಬೇಕು ಅಂಥೇಳಿ 6ನೇ ತರಗತಿ ಪಠ್ಯಪುಸ್ತಕದಲ್ಲಿ ಒಂದಿಷ್ಟು ಲಕ್ಷಣಗಳನ್ನು ಕೊಟ್ಟಾರ.
ನೋಡ್ರಿ, ಸಂವಿಧಾನದ ರಾಷ್ಟ್ರ ಧ್ವಜ, ರಾಷ್ಟ್ರಗೀತೆಯನ್ನು ನಾವು ಗೌರವಿಸಬೇಕು. ಭಾರತದ ಸ್ವತಂತ್ರ ಹೋರಾಟಗಾರರ ತ್ಯಾಗ ಬಲಿದಾನಗಳನ್ನು ನಾವು ಸ್ಮರಿಸಬೇಕು. ಯಾಕಂತಂದ್ರೆ ಸುಮಾರು 200 ವರ್ಷಗಳ ಕಾಲ ಆಳಿ ಹೋಗಿರತಕ್ಕಂಥ ಬ್ರಿಟಿಷರ ಅತ್ಯಾಚಾರಗಳಿಂದ ನಮ್ಮ ಸ್ವತಂತ್ರ ಹೋರಾಟಗಾರರು ತಮ್ಮ ಜೀವವನ್ನು ಲೆಕ್ಕಿಸದೆ ನಮಗೆ ಸ್ವತಂತ್ರವನ್ನು ತಂದುಕೊಟ್ರು. ಆ ಒಂದು ಹೋರಾಟಗಾರ ನಾವು ಜೀವನ ಸಾಧನೆಗಳನ್ನು ನಾವು ನೆನೆಸ್ಬೇಕಾಗ್ತದ. ವೈಜ್ಞಾನಿಕ ಮನೋಭಾವನೆಯನ್ನು, ಮಾನವೀಯ ಸುಧಾರಣಾ ಮನೋಭಾವನೆಯನ್ನು ನಾವು ಹೊಂದ್ಕೋಬೇಕು. ಯಾಕಂದ್ರೆ ನಮಗೆ ಇಷ್ಟೆಲ್ಲ ಸ್ವತಂತ್ರ ಸಿಕ್ಕಾದಂತಂದ್ರೆ, ಇಷ್ಟೆಲ್ಲ ನಮಗೆ ಹಕ್ಕುಗಳು ಸಂವಿಧಾನ ಕೊಟ್ಟದಂತಂದ್ರೆ ನಾವು ಅದಕ್ಕೆ ವಿಧೇಯರಾಗಿರ್ಬೇಕಾಗ್ತದ. ಸಂವಿಧಾನಕ್ಕೆ ನಾವು ಯಾವಾಗಲೂ ನಿಷ್ಠರಾಗಿರ್ಬೇಕು, ಸಂವಿಧಾನವನ್ನು ಗೌರವಿಸಬೇಕು, ಅದಕ್ಕೆ ಬದ್ಧರಾಗಿ ನಿಷ್ಠತೆಯಿಂದ ಸಂವಿಧಾನಕ್ಕೆ ನಾವು ನಡ್ಕೋಬೇಕಾಗ್ತದ. ಚುನಾವಣೆಯಲ್ಲಿ ಮತವನ್ನು ಚಲಾಯಿಸುವುದು, ನಮ್ಮ ಒಂದು ಮೂಲಭೂತ ಹಕ್ಕು ಇದು. ಯಾಕಂತಂದ್ರೆ ಮತ ಪ್ರಜಾಪ್ರಭುತ್ವದ ಗುರುತಾಗ್ತದ. ಇನ್ನು ಭಾಷೆ, ಧರ್ಮ, ಜಾತಿ, ಪಂಥಗಳನ್ನು ಮೀರಿ ಎಲ್ಲರನ್ನು ಸಹೋದರರಂತೆ ಕಾಣ್ಬೇಕು ನಾವು. ದೇಶದ ಆಪತ್ತು ಬಂದಾಗ ರಕ್ಷಣೆ ಕಾರ್ಯದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಬೇಕಾಗ್ತದ. ತೆರಿಗೆಗಳನ್ನು ತಪ್ಪದೇ ಪಾವತಿಯನ್ನು ಮಾಡಬೇಕು. ಪರಿಸರ ರಕ್ಷಣೆಗೆ ಕಾಳಜಿಯನ್ನು ವಹಿಸಬೇಕು. ಸಾರ್ವಜನಿಕ ಆಸ್ತಿಯ ರಕ್ಷಣೆ ಮಾಡುವುದು ಮತ್ತು ಹಿಂಸೆಯನ್ನು ತ್ಯಜಿಸಬೇಕು. ಹಿಂಸೆಯನ್ನು ನಾವು ಯಾರೂ ತೊಡಗಬಾರ್ದು. ಯಾಕಂತಂದ್ರೆ ಇವತ್ತಿನ ದಿನ ಹಿಂಸಾಚಾರಗಳು ಹೆಚ್ಚಾಗ್ಯಾವ, ಆದರೆ ಅದರಿಂದ ಯಾವ ಲಾಭವೂ ಇಲ್ಲ. ನಾವು ನಮ್ಮ ಕೇಂದ್ರವನ್ನು ಜ್ಞಾನಕ್ಕಾಗಿ ಮೀಸಲಿಡಬೇಕು. ನಮ್ಮ ಎಲ್ಲ ವಿಚಾರಧಾರೆಗಳು ಜ್ಞಾನಕ್ಕಾಗಿ ಮೀಸಲಿಟ್ರೆ ನಮ್ಮ ದೇಶ ಎಲ್ಲೋ ಇನ್ನೂ ಬಹಳಷ್ಟು ಮುಂದುವರಿಲೇಬೇಕಾಗ್ತದ. ಆ ಒಂದು ಅದರಿಂದ education ಲಿಂದ ಮಾತ್ರ ಅದು ಸಾಧ್ಯವಾಗ್ತದ, ಹೌದಲ್ಲ? ಎಸ್. ಅಂದ್ರೆ ನಾವು ಹಿಂಸೆಯನ್ನು ತ್ಯಜಿಸಬೇಕಾಗ್ತದ. ಹಿರಿಯ ನಾಗರಿಕರಿಗೆ ಸಹಾಯ ಮಾಡ್ಬೇಕು ನಾವೆಲ್ಲರೂ. ಪ್ರತಿಯೊಬ್ಬ ತಂದೆ ತಾಯಿಯರು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಬೇಕು, ಶಾಲೆಗೆ ಹೋಗುವ ಅವಕಾಶನ ಕಲ್ಪಿಸಬೇಕು. ಇವೆಲ್ಲ ಲಕ್ಷಣಗಳನ್ನು ನಾವು 6ನೇ ತರಗತಿ ಪಠ್ಯಪುಸ್ತಕದಲ್ಲಿ ನಾವು ನೋಡ್ತಾ ಬರ್ತೀವಿ. ಕೆಲವೊಂದಿಷ್ಟು ಇದರಾಗ ಮೂಲಭೂತ ಕರ್ತವ್ಯಗಳದಾವ, ಆದ್ರೆ ಮತ್ತೊಂದಿಷ್ಟು ಕೆಲವೊಂದಿಷ್ಟು ಲಕ್ಷಣಗಳವ. ಇವು ಕರ್ತವ್ಯಗಳಲ್ಲ, ಲಕ್ಷಣಗಳು. ಪೌರನು ಹೊಂದಿರಬೇಕಾಗಿರ್ತಕ್ಕಂಥ ಲಕ್ಷಣಗಳು, ಮೂಲಭೂತ ಕರ್ತವ್ಯಗಳು ಬರ್ತಾವ. ಅಲ್ಲಿ 11 ಕರ್ತವ್ಯಗಳನ್ನ ನಾವು ಮತ್ತೆ ಚರ್ಚೆ ಮಾಡ್ತೀವಿ. ಇದರಲ್ಲಿ ಒಂದಿಷ್ಟು ಲಕ್ಷಣಗಳು ಅಂದ್ರೆ ಪೌರನಾಗಿ ನಾವು ಏನೆಲ್ಲ ನಮ್ಮ ಲಕ್ಷಣಗಳು ಹೆಂಗಿರಬೇಕು, ನಾವು ಯಾವ ರೀತಿ ಥರ ಇರಬೇಕು ಅಂತಕ್ಕಂಥದ್ದು ಇಲ್ಲಿ ನಮಗೆ ತಿಳಿಸ್ಬೇಕಾಗ್ತದ. ಎಸ್, ಇಲ್ಲಿ ಇಂಪಾರ್ಟೆಂಟ್ ಮಾಹಿತಿ ಐತ್ರಿ ಒಂಚೂರು. ಭಾರತ ಸಂವಿಧಾನದ 2ನೇ ಭಾಗ ಪೌರತ್ವದ ಕುರಿತಾಗಿದ್ದು 5ರಿಂದ 11ನೇವರೆಗಿನ ವಿಧಿಗಳು ಈ ಬಗೆಗೆ ವಿವರಿಸ್ತದ. ದೇಶದ ಸಂವಿಧಾನವು ಒಂದೇ ಪೌರತ್ವವನ್ನು ಪ್ರತಿಪಾದಿಸುತ್ತದೆ. ಅದರ ಪ್ರಕಾರ ಯಾವುದೇ ವ್ಯಕ್ತಿ ಸಂವಿಧಾನ ಜಾರಿಯಾದ ಸಂದರ್ಭದಲ್ಲಿ ಮತ್ತು ನಂತರದಲ್ಲಿ ಭಾರತದಲ್ಲಿ ಜನಿಸಿರಬೇಕು, ಇಲ್ಲವೇ ಅವರ ತಂದೆ ತಾಯಿಯಲ್ಲಿ ಒಬ್ಬರು ಭಾರತದಲ್ಲಿ ಜನಿಸಿರಬೇಕು, ಅಥವಾ ಕನಿಷ್ಠ 5 ವರ್ಷಗಳು ಮತ್ತು ಅದಕ್ಕಿಂತ ಹೆಚ್ಚಿನ ಸಮಯದಿಂದ ಭಾರತದ ನಿವಾಸಿಯಾಗಿದ್ದರೆ ಅಂಥವರು ದೇಶದ ಪೌರರಾಗ್ತಾರೆ. ಒಂದಿಷ್ಟು ಇಂಪಾರ್ಟೆಂಟ್ ಮಾಹಿತಿ ಇದು ಎಕ್ಸಾಮ್ದಾಗ ಕೇಳೋಣ ಅಂತೇಳಿ ಇದನ್ನು ಚರ್ಚೆ ಮಾಡಿದೆ. ಇನ್ನು ಪೌರತ್ವ ಕಾಯ್ದೆ ಅಂತ ಬರ್ತದ 1955ರಲ್ಲಿ.
ಈ ಕಾಯ್ದೆ ಹಲವು ಬಾರಿ ತಿದ್ದುಪಡಿಗಳ ಒಳಪಟ್ಟಿದೆ. ಪೌರತ್ವ ಕಾಯ್ದೆ 1955 ಈವರೆಗೆ 6 ಬಾರಿ ತಿದ್ದುಪಡಿಯನ್ನು ಮಾಡಲಾಗಿದೆ. 1986ರಲ್ಲಿ, 1992ರಲ್ಲಿ, 2003ರಲ್ಲಿ, 2005ರಲ್ಲಿ, 2015ರಲ್ಲಿ ಮತ್ತು 2019ರಲ್ಲಿ ಈ ಕಾಯ್ದೆ ಕೆಲವು ಸೆಕ್ಷನ್ಗಳು, ಉಪಸೆಕ್ಷನ್ಗಳಿಗೆ ತಿದ್ದುಪಡಿಯನ್ನು ಮಾಡಲಾಗಿದೆ. ಸ್ವಲ್ಪ ಇದನ್ನು ನೆನಪಿಟ್ಕೊಂಡ್ಬಿಟ್ರಿ. 1955ರ ಕಾಯ್ದೆ ಯಾವ್ಯಾವ ತಿದ್ದುಪಡಿ ಅದು ಜಾಸ್ತಿ 2019 ಕೊನೆಯದಾಗಿ ತಿದ್ದುಪಡಿಯನ್ನು ಆಗ್ತದೆ. ಇವೆಲ್ಲ ಮಾಹಿತಿಗಳು ಸ್ವಲ್ಪ ನಮ್ಮ ಹತ್ರ ಇರಬೇಕಾಗ್ತದೆ, ಅಪ್ಡೇಟ್ ಆಗಿರ್ತಕ್ಕಂಥ ಮಾಹಿತಿ. ಇನ್ನು ಮುಂದಕ್ಕೆ ನಾವು ಹೋಗೋದಾದ್ರೆ ಒಂದಿಷ್ಟು ಮಾಹಿತಿ ಇನ್ನೊಂದು ಸ್ವಲ್ಪ ಒಂದೆರಡು ನಿಮಿಷಗಳ ಕಾಲ ಚರ್ಚೆ ಮಾಡ್ಕೊಂಡ್ಬಿಡೋಣ. ಭಾರತ ಸಂವಿಧಾನದ ಭಾಗ 2 ಏನು ತಿಳಿಸ್ತದ? ಪೌರತ್ವ. ಸರ್ ಯಾವ ವಿಧಿಯಿಂದ ಯಾವ ವಿಧಿ ರೀ ಸರ? 5ನೇ ವಿಧಿಯಿಂದ, ಇದು ಸ್ವಲ್ಪ ಇಂಪಾರ್ಟೆಂಟ್ ಮಾಹಿತಿ ರೀ, 5ನೇ ವಿಧಿಯಿಂದ 11ನೇ ವಿಧಿಯವರೆಗೆ. 5ನೇ ವಿಧಿ ಏನು ತಿಳಿಸ್ತದ? 5ನೇ ವಿಧಿ ನಾಗರಿಕತ್ವ ಅಥವಾ ಪೌರತ್ವ. ಇನ್ನು 6ನೇ ವಿಧಿ ಪಾಕಿಸ್ತಾನದಿಂದ ಭಾರತಕ್ಕೆ ಬಂದಿರುವ ವ್ಯಕ್ತಿಗಳ ಪೌರತ್ವದ ಹಕ್ಕುಗಳು. ಇನ್ನು 7ನೇ ವಿಧಿ ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗಿರುವ ವ್ಯಕ್ತಿಗಳ ಪೌರತ್ವದ ಹಕ್ಕುಗಳು. 8ನೇ ವಿಧಿ ಭಾರತದಿಂದ ಬೇರೆ ಬೇರೆ ದೇಶಗಳಲ್ಲಿ ವಾಸವಾಗಿರುವ ಭಾರತೀಯರ ಪೌರತ್ವದ ಹಕ್ಕುಗಳು. ವಿಧಿ 9 ಸ್ವ ಇಚ್ಛೆಯಿಂದ, ಒಂದು ಸ್ವಂತ ಇಚ್ಛೆಯಿಂದ ಬೇರೆ ದೇಶದ ಪೌರತ್ವ ಪಡೆದವರು ಭಾರತದ ಪೌರನಲ್ಲ. ವಿಧಿ 10, ಪೌರತ್ವದ ಮುಂದುವರಿಯುವಿಕೆ. ವಿಧಿ 11, ಕೊನೆಯ ವಿಧಿ, ಪೌರತ್ವಕ್ಕೆ ಸಂಬಂಧಿಸಿದಂತೆ ಕಾನೂನು ಮಾಡುವ ಅಧಿಕಾರ ಪಾರ್ಲಿಮೆಂಟಿಗೆ ಇದೆ. ಇಷ್ಟು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ನಾವು ಈ 6ನೇ ತರಗತಿಯಲ್ಲಿರ್ತಕ್ಕಂಥ ಪೌರತ್ವ ಚಾಪ್ಟರ್ ನೋಡುವುದಕ್ಕಿಂತ ಹೆಚ್ಚಿನದಾಗಿ ಮಾಹಿತಿಯನ್ನು ನಾವು ಸಂಗ್ರಹಣೆ ಮಾಡ್ಕೊಂಡಿವಿ. ಯಾಕಂದರೆ ಕೆಲವೊಂದಿಷ್ಟು ಸಮಯದಾಗ ಹೇಳಿಕೆ ರೂಪದ ಪ್ರಶ್ನೆಯನ್ನು ಕೇಳಿದಾಗ ಉತ್ತರ ಹಾಕಲಿಕ್ಕೆ ನಮಗೆ ಸಹಾಯಕಾರಿ ಆಗ್ತದ. ಎಸ್, ಇನ್ನೊಮ್ಮೆ ಭಾರತ ಸಂವಿಧಾನದ ಭಾಗ 2 ಪೌರತ್ವ 5ನೇ ವಿಧಿಯಿಂದ 11ನೇ ವಿಧಿಯವರೆಗೆ. 5ನೇ ವಿಧಿ ನಾಗರಿಕತ್ವ ಅಥವಾ ಪೌರತ್ವದ ಕುರಿತು ಹೇಳ್ತದ. 6ನೇ ವಿಧಿ ಪಾಕಿಸ್ತಾನದಿಂದ ಭಾರತಕ್ಕೆ ಬಂದಿರುವ ವ್ಯಕ್ತಿಗಳ ಪೌರತ್ವದ ಹಕ್ಕುಗಳು. 7ನೇ ವಿಧಿ ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗಿರ್ತಕ್ಕಂಥ ವ್ಯಕ್ತಿಗಳ ಪೌರತ್ವದ ಹಕ್ಕುಗಳು. ಇನ್ನು 8ನೇ ವಿಧಿ ಭಾರತದಿಂದ ಬೇರೆ ಬೇರೆ ದೇಶಗಳಲ್ಲಿ ವಾಸವಾಗಿರ್ತಕ್ಕಂಥ ಭಾರತೀಯರ ಪೌರತ್ವದ ಹಕ್ಕುಗಳು. ಇನ್ನು 9ನೇ ವಿಧಿ ಸ್ವಂತ ಇಚ್ಛೆಯಿಂದ ಬೇರೆ ದೇಶದ ಪೌರತ್ವವನ್ನು ಪಡೆದವರು ಭಾರತದ ಪೌರನಾಗಿರಕ್ಕೆ ಸಾಧ್ಯವಿಲ್ಲ, ಪೌರನಲ್ಲ ಅಂತಕ್ಕಂಥದ್ದು ಹೇಳ್ತದ. ಇನ್ನು 10ನೇ ವಿಧಿ ಪೌರತ್ವದ ಮುಂದುವರಿಯುವಿಕೆ. 11ನೇ ವಿಧಿ ಪೌರತ್ವಕ್ಕೆ ಸಂಬಂಧಪಟ್ಟಂತೆ ಕಾನೂನುಗಳನ್ನು ರೂಪಿಸ್ತಕ್ಕಂಥ ಅಧಿಕಾರ ಯಾರಿಗಿದೆ? ಪಾರ್ಲಿಮೆಂಟಿಗೆ ಇದೆ. ಇಷ್ಟು ಮಾಹಿತಿ ನಮಗೆ ಪೌರತ್ವದ ಕುರಿತಾಗಿ ಸಿಗ್ತಾ ಬರ್ತದೆ. ಮತ್ತು ನಾಳೆ ದಿನದಲ್ಲಿ ಚಾಪ್ಟರ್ ನಂಬರ್ 8 ನಮ್ಮ ಸಂವಿಧಾನ ಅಂತಕ್ಕಂಥ ಚಾಪ್ಟರ್, ಅದನ್ನು ತುಂಬ ಚೆನ್ನಾಗಿರ್ತಕ್ಕಂಥ ಚಾಪ್ಟರ್. ತುಂಬ ಸಲ competitive exam ದಲ್ಲಿ ಪ್ರಶ್ನೆಗಳಾಗಿವೆ ಆ ಒಂದು ಚಾಪ್ಟರ್ನಲ್ಲಿ. ಆ ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಬಿಟ್ಟರೆ ನಾವು ಹೆಚ್ಚಿನದಾಗಿರ್ತಕ್ಕಂಥ ಮಾಹಿತಿಯನ್ನು ಅಲ್ಲಿ ಅಧ್ಯಯನವನ್ನು ಮಾಡೋಣ ಅಂತಕ್ಕಂಥ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ.